ಆಲ್ ದ ಬೆಸ್ಟ್ ಗಿರೀಶ್ ಆರ್ಯನ್ ಅದೇ ರೋಹನ್ ಪ್ರಹ್ಲಾದ್ ಆ ಖಾಲಿ ಅಲ್ಲಿ ಮುಂದೆ ಅವರ ಕಟೌಟ್ ನಿಲ್ಲೋ ಹಾಗೆ ಆಗಲಿ ಅನ್ನುವಂತಹ ಪರಿಕಲ್ಪನೆ ಇದು ಅನಿಲ್ ಯಾದವ್ ಕಿರಣ್ ಭಂಡಾರಿ ಅವರ ಪಕ್ಕದಲ್ಲಿರೋರು अमृता <laughs> विजय महेश मुधोलकर विजय महेश मुधोलकर आदर्श नवीन कुमार अनिल कुमार अनिल कुमार बता तो। साक्षित गोपाल नितिन ಶೈಲೇಂದರ್ ಸಿಂಗ್ ರಾಮರಸದ ಮೂಲಕ ಮೊದಲ ಹೆಜ್ಜೆಯನ್ನ ಇಡ್ತಾ ಇರುವಂತಹ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಜಿ ಸಿನಿಮಾಸ್ನ ಪರವಾಗಿ ಪ್ರೀತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಧ್ರುವ ಸರ್ ಥ್ಯಾಂಕ್ ಯು ಸೋ ಮಚ್ ಗುರುದೇಶ್ ಪಾಂಡೆ ಸರ್ ಥ್ಯಾಂಕ್ ಯು ಗಿರಿರಾಜ್ ಸರ್ ಪ್ಲೀಸ್ ಓಕೆ ಧ್ರುವ ಸರ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ರಾಮರಸ ಚಿತ್ರತಂಡದ ಪರವಾಗಿ ಮೋಷನ್ ಪೋಸ್ಟರ್ ಅನ್ನ ನೋಡಿದ್ರಿ ರಾಮರಸ ಅನ್ನುವಂತಹ ಹೆಸರಿದೆ ಏನು ಹೇಳಿದ್ರು ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಎಲ್ರಿಗೂ ನಮಸ್ಕಾರ ಎಸ್ಪೆಷಲಿ ಈ ಪ್ರೋಗ್ರಾಮ್ನ ವೀಕ್ಷಿಸ್ತಿರೋ ಎಲ್ಲ ನನ್ನ ಬಿ ಎ ಪಿಸ್ಗೆ ಲವ್ ಯು ಅಂತ ಮಾತು ಸ್ಟಾರ್ಟ್ ಮಾಡ್ತೀನಿ ಇವತ್ತು ನಿಮ್ಗಳ ಜೊತೆನೇ ನನಗೂ ಸರ್ಪ್ರೈಸಿಂಗು ನಾನು ಕೇಳಿದ್ದೆ ಸಿನಿಮಾ ಹೆಸರು ಏನಿರ್ಬೋದು ಅಂತ ಹೇಳಿರಲಿಲ್ಲ ರಾಮ್ ರಸ ಅಂತ ತುಂಬಾ ಚೆನ್ನಾಗಿಟ್ಟಿರೋಂಥ ಟೈಟ್ಲು ಎಷ್ಟು ಜನ ಕುಡಿದಿದ್ದೀರಾ ರಾಮ್ ಇಲ್ಲಿ ಅಂತ ಕೇಳಿದೆ ನಾನು ಸೊ ಆ್ಯಕ್ಚುಲಿ ನಮ್ಮ ದಿವಂಗತ ದ್ವಾರಕೇಶ್ ಸರ್ ಅವರು ನಿನ್ನೆ ಇರಬೇಕಿತ್ತು ಪ್ರೋಗ್ರಾಮು ಬಟ್ ಮೊನ್ನೆ ಅವ್ರದ್ದು ಇನ್ಸಿಡೆಂಟ್ ಆಗಿರೋದ್ರಿಂದ ಇವತ್ತು ಪೋಸ್ಟ್ ಬೋನ್ ಆಯಿತು ಇಲ್ಲಾಂದರೆ ರಾಮ್ರಸ ರಾಮನವಮಿಗೇ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಆಯಿತು ಇದು ಪೋಸ್ಟ್ ಬೋನ್ ಆಗಿರೋದ್ರಿಂದ ಇವತ್ತು ಮಾಡಿರೋದು ಆ್ಯಂಡ್ ಆಲ್ಸೋ ಈ ಪ್ರೋಗ್ರಾಮ್ಗೆ ಬರೋದಕ್ಕೆ ನನಗೆ ಮೂರು ರೀಸನ್ಸ್ ಇದೆ ಒಂದು ಗುರುದೇಶ್ ಪಾಂಡೆ ಸರು ಏನಕ್ಕೆ ಅಂದರೆ ಸಾಕಷ್ಟು ಜನ ನ್ಯೂ ಕಮರ್ಸ್ನಾಗಲಿ ನಿರ್ದೇಶಕರಿಗಾಗಲಿ ಚಾನ್ಸ್ ಕೊಡ್ತಾರೆ ಆ್ಯಂಡ್ ಆಲ್ಸೋ ಅದಕ್ಕಿಂತ ಜಾಸ್ತಿ ಹಾನೆಸ್ಟ್ಲಿ ಟಾಕಿಂಗ್ ನಮ್ಮ ಅಣ್ಣನ ಜೊತೆ ಎರಡು ಸಿನಿಮಾ ಮಾಡಿರೋ ಡೈರೆಕ್ಟರು ಲಾಸ್ಟ್ ಟೈಮ್ ನಾನು ಪುನೀತ್ ಸರ್ ಬಂದಾಗಲೂ ಇದನ್ನೇ ಹೇಳಿದ್ದೆ ತಿರ್ಗಾ ರಿಪೀಟ್ ಮಾಡ್ತಾ ಇದ್ದೀನಿ ಸಂಹಾರ ಮತ್ತು ರುದ್ರತಾಂಡವ ತಾಂಡವ ನಮ್ಮ ಜೊತೆ ಮಾಡಿದರು ಆ ಬಾಂಡಿಂಗ್ ಇದೆ ಎರಡನೇ ರೀಸನ್ನು ಇಟ್ಸ್ ಬಿಂಗ್ ಅನಿಲ್ ಯಾದವ್ ನನ್ನ ಗೆಳೆಯ ಅಂತ ಹೇಳ್ಬೋದು ಬ್ರದರ್ ಅಂತ ಹೇಳ್ಬೋದು ಸೊ ಹಳೆ ಪರಿಚಯ ಅನಿಲ್ ಯಾದವ್ಗೋಸ್ಕರ ಬಂದೆ ಆ್ಯಂಡ್ ಮೂರನೇ ರೀಸನ್ನು ಸಾಕಷ್ಟು ಜನ ನ್ಯೂ ಕಮರ್ಸ್ ಲಾಂಚ್ ಆಗ್ತಾಯಿದ್ದಾರೆ ಅಂದ್ರೆ ಒಂದು ಎಕ್ಸೈಟ್ಮೆಂಟ್ ಹಾನೆಸ್ಟ್ಲಿ ಯಾಕೆಂದರೆ ನಾವು ಮೈತ್ರಿ ಅನ್ನೋ ಸಿನಿಮಾ ನೋಡಿದ್ವಿ ಗಿರಿರಾಜ್ ಸರ್ದು ಕಂಟೆಂಟ್ ಓರಿಯೆಂಟೆಡ್ ಮತ್ತು ಆಡಿಯನ್ಸ್ನ ಹಿಡಿದಿಟ್ಕೊಳ್ಳೋ ಅಂಥ ಒಂದು ತಾಕತ್ತಿದೆ ಇದೆ ಏನಕ್ಕೆ ಅಂದರೆ ಆಡಿಯನ್ ಪಲ್ಸ್ ಗೊತ್ತಿದೆ ಅವ್ರಿಗೆ ಸೊ ಅವರು ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇರೋದೇ ಖುಷಿ ವಿಚಾರ ಸೊ ಈ ಮೂರು ರೀಸನ್ಗೆ ನಾನು ಇಲ್ಲಿರೋದು ಥ್ಯಾಂಕ್ ಯು ಸೋ ಮಚ್ ನನ್ನ ಇಲ್ಲಿ ಕರೆದಿರೋದಕ್ಕೆ ಲವ್ ಯು ಆಲ್ ಜಯ ಆಂಜನೇಯ ಆಲ್ ದ ವೆರಿ ಬೆಸ್ಟ್